ಅಣ್ಣ.
ಓ ರವಿ, ಈಗ ಬಂದೇನಪ್ಪ? ಚೆನ್ನಾಗಿದೆ ತಾನೇ?
ಅತ್ತಿಗೆ, ದೇವರಂತ ಅಣ್ಣ ಅತ್ತಿಗೆಯರು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರುವಾಗ ನಾನು ಸದಾಕಾಲ ಚೆನ್ನಾಗಿರುತ್ತೇನೆ.
ಆಗಲೇ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರಪ್ಪ, ಏನೇನೋ ಇಷ್ಟರಲ್ಲಿ ಬರ್ಬೋದು ಬಿಡು.
ಅತ್ತಿಗೆ, ಅಣ್ಣ ಎಲ್ಲಿ ಹೋಗಿದ್ದಾರೆ ಕಾಣೋದೇ ಇಲ್ಲ.
ಆಗ್ಲೇ ಹೇಳಿದ್ನಲ್ಲೋ, ಈಗ ತಾನೇ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಆ ಅದು ಅಲ್ಲಿ ನೋಡು, ನೆನ್ಸು ಅಷ್ಟರಲ್ಲಿ ನಿಮ್ಮನ್ನ ಎತ್ತ ಕಡೆನೇ ಬರ್ತಾ ಇದ್ದಾರೆ.
ಓ ಓ ರವಿ, ಯಾವಾಗ ಬಂದೆಯಪ್ಪ? ಚೆನ್ನಾಗಿದ್ದೇನು?
ಒಂದು ಕಡೆ ಬಂದ ಕಷ್ಟಗಳನ್ನು ತನ್ನ ಒಡಲಲ್ಲಿ ತುಂಬಿಕೊಂಡು ಬಾಳುತ್ತಿರುವ ದೇವರಂತ ಅತ್ತಿಗೆ, ಇನ್ನೊಂದು ಕಡೆ ತಮ್ಮನಿಗೆ ಓದ್ರಿಂದ ತನ್ನ ಜೀವನವೇ ತ್ಯಾಗ ಮಾಡಿ ಓದಿಸುವ ಆ ದೇವರಂತ ಅಣ್ಣ. ನಿಮ್ಮಂತ ದೇವರುಗಳಿರುವಾಗೆ ನನಗೆ ಯಾವ ಚಿಂತೆ ಅಣ್ಣ?
ಏನಪ್ಪ ಮೈದುನ, ನಮ್ಗೇನಾಗಿದೆ ಅಂತ ಈ ರೀತಿ ಈ ಮಾತುಗಳು ನೀನು ಹೇಳ್ತಾ ಇದ್ಯಾ? ರೀ, ನಮಗೇನಾದ್ರೂ ಕಷ್ಟ ಬಂದಿದೆಯಾ? ನೀವಾದ್ರೂ ಸ್ವಲ್ಪ ನಿಮ್ಮ ತಮ್ಮನಿಗೆ ಹೇಳ್ಬಾರ್ದೆ?
ಗೊತ್ತಣ್ಣ, ನನಗೆ ಚೆನ್ನಾಗಿ ಗೊತ್ತು. ದಾರಿಯಲ್ಲಿ ಪ್ರವೀಣ ಸಿಕ್ಕಿದ, ಇಲ್ಲಿ ನಡೆದ ವಿಷಯವನ್ನು ನನಗೆ ಎಲ್ಲ ಹೇಳಿದ್ದ. ಅಣ್ಣ, ನಾನು ಅಲ್ಲಿ ಓದಿರೋದ್ರಿಂದ ನಿಮ್ಗೆ ಇಲ್ಲಿ ಇಷ್ಟೊಂದು ತ್ರಾಸಂತು. ಅಯ್ಯೋ ವಿಧಿ, ಇಂಥ ದೇವರಂತ ಅಣ್ಣ ಐತಿಗೆ ನಾನು ಇಷ್ಟೊಂದು ತ್ರಾಸ ಕೊಡ್ತೀನಿ. ಅಣ್ಣ, ನನಗೆ ಓದೋ ಬೇಡಣ್ಣ, ಪ್ರವೀಣ ಜೊತೆ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡಿಕೊಳ್ಳುತ್ತೀನಿ.
ರವಿ, ಮುಚ್ಚು ಬಾಯಿ. ನೀನೊಬ್ಬ ಓದಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಈ ನಾಡಿನ ಮಣ್ಣಿನ ಮಕ್ಕಳಿಗೆ ರಕ್ಷಿಸಬೇಕು. ಇದಕ್ಕೆ ನನ್ನ ಪ್ರಾಣವನ್ನಾದರೂ ಕೊಡ್ತೇನೆ.
ಹೌದಪ್ಪ ಮೈದುನ, ನಿನ್ನ ಮೇಲೆ ಬಹಳ ಆಸೆಗಳನ್ನು ಕಟ್ಟಿಕೊಂಡಿದ್ದಾರೆ ಈ ನಿಮ್ಮ ಅಣ್ಣನವರು. ಅವರ ಕನಸುಗಳನ್ನು ಪೂರೈಸಬೇಕಾದ್ದು ನಿನ್ನ ಕರ್ತವ್ಯವಾಗಿದೆ.
ಆಯ್ತಣ್ಣ, ಏನು ತಿಳಿಲಾರ್ದೆ ಮಾತನಾಡಿಬಿಟ್ಟೆ ಅಣ್ಣ, ನಾನು ಕ್ಷಮಿಸಣ್ಣ, ಕ್ಷಮಿಸು.
ಕೋಪದಲ್ಲಿ ನಾನು ನಿನಗೆ ಬೈದು ಬಿಟ್ಟೆ. ನೀನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ನಮ್ಮ ಮನೆಗೆ ಬಂದ್ರೆ ಇದೇ ನಮಗ ಸಂತೋಷ.
ಹೌದಪ್ಪ, ನೀನೊಬ್ಬ ಉನ್ನತ ಪೊಲೀಸ್ ಅಧಿಕಾರಿಯಾಗಿ ಬರಬೇಕೆಂಬುದೇ ನಿಮ್ಮ ಅಣ್ಣನವರ ಆಸೆಯಾಗಿದೆ. ಅಷ್ಟೇ ಇಲ್ಲ, ಈ ಹಳ್ಳಿಯಲ್ಲಿ ನಡೀತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಸೆದೆ ಬಡಿಯುವಂತ ನೀನಾಗಬೇಕು, ಅದೇ ನಮ್ಮಿಬ್ಬರ ಆಸೆಯಾಗಿದೆ. ನಿನ್ನಲ್ಲಿ ಕೈ ಮುಗಿದು ನಾನು ಬೇಡ್ಕೋತಾ ಇದ್ದೇನೆ ಮೈ.
ಅತ್ತಿಗೆ, ಎಲ್ಲಿ ನಿಮಗೆ ಮಕ್ಕಳಾದರೆ ನಮ್ಮ ಮೇಲಿನ ಪ್ರೀತಿ ಕಡಿಮೆ ಆಗುತ್ತೆ ಅಂತ ಹೇಳಿ ಆ ಭಾಗ್ಯದಿಂದ ದೂರ ಇರುವ ನೀವು ನೀವು ನನ್ನ ಅತ್ತಿಗೆಲ್ಲಮ್ಮ, ನನ್ನ ಹೆತ್ತ ತಾಯಿ. ನೀವು ಹೇಳದಾಗೆ ಕೇಳ್ಕೊತೀನಿ, ಇದೇ ನಿಮ್ಮ ಇಬ್ಬರು ಸಾಕ್ಷಿ.
ರವಿ, ಆ ಸತ್ಯಜಿತ ಮಾಡುವ ಬಡವರ ಮೇಲೆ ಅನ್ಯಾಯಗಳನ್ನು ನೀನು ಅವನ ಒದ್ದು ಪಾಠ ಕಲಿಸಲೇಬೇಕು. ಇದೇ ನನ್ನ ಆಸೆ.
ಆಯ್ತಣ್ಣ, ಆ ಶ್ರೀಮಂತರ ಪುಂಡನಿಗೆ ಮಿಂಡನಾಗಿ ಸತ್ಯಜೀತನಂತ ಕಾಳಿಂಗ ಸರ್ಪಗಳಿಗೆ ನಾನು ಹಾವಾಡಿಗೆ ಬಂದು ನಮ್ಮ ಊರ ಮಣ್ಣಿನ ಮಕ್ಕಳಿಗೆ ನ್ಯಾಯ ತೋರಿಸಿ ಬರ್ತೀನಿ. ಇದೇ ನಿಮ್ಮಿಬ್ಬರ ಪಾದ.
ಇದೇನಪ್ಪ ಮೈದುನ, ಮಾತನಾಡ್ತಾ ಹಾಗೆ ನಿಂತುಬಿಟ್ಟಲ್ಲ, ಬಾರೋ ಊಟ ಮಾಡುವಂತೆ.
ರವಿ ರವಿ
ಬಾರೋ ಪ್ರವೀಣ, ಸರಿಯಾದ ಸಮಯಕ್ಕೆ ಬಂದಿಲ್ಲ, ಬಾ ಊಟ ಮಾಡೋಣ.
ರವಿ, ಬೇಗನೆ ಬೆಂಗಳೂರಿಗೆ ಹೋಗಿ ಫೀಸ್ ಕಟ್ಟಿ ಚೆನ್ನಾಗಿ ಪರೀಕ್ಷೆ ಬರೆದುಕೊಂಡ ಬಾ. ತೆಗೆದುಕೋ ಐದು ಸಾವಿರ ರೂಪಾಯಿ ಹಣವನ್ನು.
ನಿನ್ನಂತ ಗೆಳೆಯನ ಪಡೆಯಲು ನಾನು ಪುಣ್ಯ ಮಾಡಿದ್ದೀನಿ. ನನ್ನ ಕಷ್ಟದಲ್ಲಿ ಯಾವಾಗಾದ್ರೂ ಸಮತರಿಸ್ಕೋತೀಯ. ನೀನು ನನ್ನ ಗೆಳೆಯನಲ್ಲಪ್ಪ, ನನ್ನ ಪಾಲಿನ ದೇವರು.
ಈ ಜಗತ್ತಿನಲ್ಲಿ ಹೆತ್ತ ಮಕ್ಕಳಿಗೆ ಸರಿಯಾಗಿ ನೋಡಿಕೊಳ್ಳದ ತಾಯಂದಿರು ಇರುವಾಗ ಇಷ್ಟು ದೊಡ್ಡವನಾದರೂ ಮಕ್ಕಳಂತೆ ನೋಡಿಕೊಳ್ಳುತ್ತಿರುವ ಅಣ್ಣ ಅತ್ತಿಗೆ ಇವರು ನನ್ನ ದೇವರು.
ಪ್ರವೀಣ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ನಿಮ್ಮಿಬ್ಬರ ಸ್ನೇಹ ಹೀಗೆ ಕೊನೆ ತನಕ ಇರ್ಲಿ ಅಂತ ಇದೇ ನನ್ನ ಆಸೆ.
ಇದು ಯಾವ ಉಪಕಾರ ಅಣ್ಣ? ನಾಳೆ ನಮ್ಮ ರವಿ ಪೊಲೀಸ್ ಅಧಿಕ ಅಧಿಕಾರಿ ಆದ ಮೇಲೆ ನಮಗೂ ಸಹಾಯ ಮಾಡುತ್ತಾನೆ ಬಿಡು.
ನೋಡು ಪ್ರವೀಣ, ನಾವು ಇಬ್ಬರು ಸರಿ ಅಣ್ಣನ ಮಾತು ನಡೆಸಿಕೊಡೋಣ. ನಮಗೆ ಯಾವ ಕಷ್ಟಗಳು ಬಂದರೆ ನಾವು ಇಬ್ಬರಿಗೆ ಬಗೆಹರಿಸಿಕೊಳ್ಳೋಣ.
ನಿಮ್ಮಿಬ್ಬರ ಸ್ನೇಹ ಹಬ್ಬ ದಡ ಆದಷ್ಟು ಬೇಗ ಮುಟ್ಟಲಿ. ನಿಮ್ಮಿಬ್ಬರ ಸ್ನೇಹ ಪ್ರೀತಿ ಹೀಗೆ ಚಿರಕಾಲ ಇರಲೇಬೇಕೆಂಬುದೇ ನನ್ನ ಆಸೆಯಾಗಿದೆ ಪ್ರವೀಣ. ಆ ಮೈದುನ.
ಅಣ್ಣ, ಜಮೀನ ವಿಚಾರ ಏನಾಯ್ತು?
ಪ್ರವೀಣ, ಆ ಶ್ರೀಮಂತ ಸೀತಾ ಸತ್ಯಜಿತ ನನ್ನನ್ನು ಅವನ ಮನೆಗೆ ಕರೆಸಿ ನಮ್ಮ ಜಮೀನನ್ನು ಮಾರಾಟಕ್ಕೆ ಕೇಳಿದ. ನಾನು ನಮ್ಮ ತಮ್ಮಂದಿರಲ್ಲಿ ಒಂದು ಮಾತು ಕೇಳಿ ಹೇಳ್ತೀನಂತ ಹೇಳಿ ಬಂದಿದ್ದೀನಿ.
ಅಣ್ಣ, ಆ ಶ್ರೀಮಂತ ಸತ್ಯಜಿತ ನಿನಗೆ ಏನಾದ್ರೂ ಅಲ್ಲದ ಮಾತುಗಳ ಮಾತನಾಡಿದ?
ಇಲ್ಲಪ್ಪ, ಅವರು ದೊಡ್ಡ ಜನರು. ಯಾವುದಾದ್ರೆ ಒಂದು ತಪ್ಪು ಮಾತು ನಡೆದ್ರೆ ಅದನ್ನ ಮನಸ್ಸಿಗೆ ಹಚ್ಕೋಬಾರ್ದಪ್ಪ.
ಹೌದಪ್ಪ ಮೈದುನ, ಈ ವಿಷಯ ನನಗೆ ತಿಳಿಸಬಾರ್ದಂತ ನಿಮ್ಮ ಮನೋನ ಕೈಯಿಂದ ನಾನೇ ಪ್ರಮಾಣ ಮಾಡಿಸಿಕೊಂಡಿದ್ದು ನಿಜವಾಗಿದೆ.
ಅತ್ತಿಗೆ, ರವಿಗೆ ಈ ವಿಷಯ ಗೊತ್ತಾಗಬೇಕು, ಏಕೆಂದರೆ ಇದು ಅವನ ಮುಂದಿನ ಸಾಧನೆಗೆ ಉರುಗೋಲು.
ಆಯ್ತು ಪ್ರವೀಣ, ನಾನು ಹೋಗಿ ಬರುತ್ತೇನೆ. ನಾನು ಹೋಗಿ ಬರೋದ್ರಿಂದ ಅಣ್ಣ ಅತ್ತಿಗೆಗೆ ಯಾವ ತೊಂದರೆ ಬರಬಾರ್ದು. ಅಣ್ಣ, ನನಗೆ ಆಶೀರ್ವಾದ ಮಾಡೋಣ, ನಾನು ಹೋಗಿ ಬರುತ್ತೇನೆ.
ಎದ್ದೇಳು ಕಂದ, ಆ ದೇವರ ಆಶೀರ್ವಾದ ನಿನ್ನ ಮೇಲೆ ಇರಲಿ. ನಮ್ಮ ಸಂಸಾರದ ತುಂಬಿದ ಖುಷಿ ಅಂತ ಸಂಸಾರದಲ್ಲಿ ನಾವು ಹಿಂಗೆ ನಗುನಗುತ್ತಾ ಇರ್ಲಿ ಅಂತ ಆ ದೇವರಲ್ಲೇ ಬೇಡ್ಕೊಳ್ಳುತ್ತೇನೆ.
ನಮ್ಮ ಮನೆಯಲ್ಲಿ ದಿನವೂ ಮೆರಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧವೇ. ನಮ್ಮ ಮನೆಯಲ್ಲಿ ದಿನವೂ ಮೆರಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.
ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ಆಟೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿ, ಕಣ್ಣಿನಂತ ಅಣ್ಣನು ತಾಯಿಯಾದರು ನೋಡಿ.
ಕಣ್ಣಿನಂತ ತಾಯಿಯಾಗಲು ನೋಡಿರಿ.
ಚಿಲಿಪಿಲಿ ಏರಿದರು ನಗುವಿನ ಒಲವೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವು ನೀನಾದೆ.
ಈ ಕಣ್ಣುಗಳೇ ಗುರಿಯಾಗಲಿ, ಕಣ್ಣಿನ ಹನಿಯಲ್ಲಿ ಹೃದಯದ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ಮಿನಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ಲಾ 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 ಲಾ.